ಶುಚಿ ರುಚಿಯಾದ ಮೀನು ಆಹಾರ ಕಡಿಮೆ ದರದಲ್ಲಿ ಜನರಿಗೆ ಸಿಗಬೇಕೆಂಬ ಉದ್ದೇಶದಿಂದ ಮೀನಿನ ಮೊಬೈಲ್ ಕ್ಯಾಂಟೀನ್ ಅನ್ನು ಪ್ರಾರಂಭ ಮಾಡಲಾಗಿದೆ ಎಂದು ಶಾಸಕ ಡಾ.ಮಂತರ್ ಗೌಡ ಹೇಳಿದ್ದಾರೆ. ತಾಲೂಕು ಪಂಚಾಯಿತಿ ಮತ್ತು ಮೀನುಗಾರಿಕೆ ಇಲಾಖೆ ವತಿಯಿಂದ ಮತ್ಸ್ಯ ಸಂಜೀವಿನಿ ಯೋಜನೆಯಡಿ ಸೋಮವಾರಪೇಟೆ ಪಟ್ಟಣದ ಸರ್ಕಾರಿ ಆಸ್ಪತ್ರೆಯ ಮುಂಭಾಗದಲ್ಲಿ ಪ್ರಾರಂಭಗೊಂಡ ಮೀನು ಕ್ಯಾಂಟೀನಿಗೆ ಚಾಲನೆ ನೀಡಿ ಅವರು ಮಾತನಾಡಿದರು. ಹಾರಂಗಿ ಹಿನ್ನೀರು, ಕೆರೆಗಳು, ನದಿಗಳಲ್ಲಿ ಮೀನು ಸಾಕಾಣಿಕೆ ನಡೀತಾ ಇದೆ. ತಾಜಾ ಮೀನುಗಳ ಆಹಾರವು ಇಲ್ಲಿನ ಜನರಿಗೆ ಸಿಗಬೇಕು. ಕ್ಯಾಂಟೀನ್ ಮಾಲೀಕರು ಮೀನುಗಾರಿಕೆ ಇಲಾಖೆಯಿಂದ ಸಿಗುವ ಸೌಲಭ್ಯವನ್ನು ಪಡ್ಕೊಂಡು ಕಡಿಮೆ ದರದಲ್ಲಿ ಮೀನಿನ ಊಟವನ್ನು ನೀಡಬೇಕೆಂದರು.
ಕೈ ಕೈ.
ಎಲ್ಲರೂ ಒಳ್ಳೆ ಮೀನು ಊಟ ಆಗ್ತಾ ಇರ್ಬೇಕು ಮನೆಯಲ್ಲಿ.
ಸರ್, ನೀವು
ಅದು ಸೀ ಫಿಶ್ ಅಲ್ಲಿ ಜಾಸ್ತಿ. ಮಾತ್ರ ಈ ಮೊಬೈಲ್ ಕ್ಯಾಂಟೀನ್ ಅಂತ ನಂತರ ನಿಮ್ಗೆ ಮನೆ ಮನೆಗೆ ಬರೋಕ್ಕಿಂತ ಒಂದು ಸ್ಪಾಟ್ ಅಲ್ಲಿ ನಿಂತ್ಕೊಂಡು ನೀವ್ ಹೇಳ್ದಂಗೆ ನಾವು ಬೇಲ್ಪುರಿ, ಪಾನಿಪುರಿ, ಆಮೇಲೆ ಇನ್ನೇನು ಗೋಬಿ ಅಂಗಡಿಗಳು ಎಲ್ಲ ನಿಂತ್ಕೊಂಡು ಒಂದು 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 ಅಂಗಡಿಗೆ ಹೋಗಿ ನಾವು ರೇಟು ಹೆಚ್ಚಿನ ಸಂಖ್ಯೆನೂ ಆಗ್ಬಾರ್ದು ಅಂತ ನನ್ನ ಅಭಿಪ್ರಾಯ. ಯಾಕಂತಂದ್ರೆ ಮೀನ್ ಖರೀದಿ ಮಾಡ್ಲಿಕ್ಕೆ ಸ್ವಲ್ಪ ರೇಟ್ ಜಾಸ್ತಿ ಇದೆ. ಯಾಕಂದ್ರೆ ಒಂದು ಕೆಜಿ ಎಷ್ಟು? ಒಂದು 500-600 ರೂಪಾಯಿನಾ ಅದು?
ಯಾವುದು ಸರ್?
ಅಂಜಲ್ಲು, ಪಾಂಪ್ಲೆಟ್ ಎಲ್ಲ 750. ಆ ವಿಚಾರದಲ್ಲಿ ರೇಟ್ ಜಾಸ್ತಿ ಆಗಿರೋದ್ರಿಂದ ನಮ್ಮ ಸಾರ್ವಜನಿಕರಿಗೆ ತಗೊಳ್ಳಿಕ್ಕೆ ಒಂದು ಅನನುಕೂಲ ಇದೆ. ಮಾತ್ರ ಇಲ್ಲಿ ನಮಗೆ ನೀವು ಹೇಳ್ದಂಗೆ ಲೋಕಲ್ ಪ್ರೊಡ್ಯೂಸರ್ ನಮ್ಮ ಫಿಶರೀಸ್ ಡಿಪಾರ್ಟ್ಮೆಂಟ್ ಇಂದ ನಿಮಗೆ ಒಂದು ಸ್ವಲ್ಪ ಸಬ್ಸಿಡಿ ಸಿಗ್ತದೆ ಅಂತ ನನ್ನ ಅಭಿಪ್ರಾಯ.
ಮೀನುಗಾರಿಕೆ ಇಲಾಖೆಯ ಸಹಾಯಕ ನಿರ್ದೇಶಕಿ ಮಿಲನ ಭರತ್, ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ಜಯಂತಿ ಶಿವಕುಮಾರ್, ಸ್ಥಾಯಿ ಸಮಿತಿ ಅಧ್ಯಕ್ಷ ಬಿಆರ್ ಮಹೇಶ್, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಸತೀಶ್, ಪ್ರಮುಖರಾದ ಕೆಎಂ ಲೋಕೇಶ್, ಎಚ್ಎ ನಾಗರಾಜ್ ಈ ಸಂದರ್ಭ ಪಾಲ್ಗೊಂಡಿದ್ದರು.
ನಮ್ಮಲ್ಲಿ ನಾವು ಮತ್ತು ಸೋಮವಾರಪೇಟೆ ತಾಲೂಕ್ ಪಂಚಾಯಿತಿಯ ವತಿಯಿಂದ ಕೊಡಗಿನ ಎಲ್ಲ ಪ್ರವಾಸೋದ್ಯಮ ಕೇಂದ್ರಗಳಲ್ಲಿ ಈ ಥರದ ಒಂದು ಮೀನಿನ ಕ್ಯಾಂಟೀನ್ಗಳನ್ನು ಹಾಕಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ. ಹಾಗೆ NRLM ಯೋಜನೆಯಡಿಯಲ್ಲಿ ಮತ್ಸ್ಯ ಸಂಜೀವಿನಿ ಅಂತ ಹೇಳಿ ಮೂರು ಕ್ಯಾಂಟೀನ್ಗಳನ್ನು ಓಪನ್ ಮಾಡಿದ್ವಿ. ಉಳಿದ ಪ್ರದೇಶಗಳಲ್ಲಿ ನಾವು ಮೀನುಗಾರಿಕೆ ಇಲಾಖೆಯಿಂದಲೇ ಮಾಡಬೇಕಂತ ಹೇಳಿ ಈ ಮತ್ಸ್ಯವಾಹಿನಿ ಅಂತ ಹೇಳುವ ಕಾನ್ಸೆಪ್ಟನ್ನು ಇಟ್ಕೊಂಡಿದ್ವಿ. ಇದು ಕಂಪ್ಲೀಟ್ ಮೀನುಗಾರಿಕೆ ಇಲಾಖೆಯಿಂದಲೇ ಇಂಪ್ಲಿಮೆಂಟ್ ಆಗಿದೆ. ಇವತ್ತಿನ ಇದು ಈ ಸೋಮವಾರಪೇಟೆ ಸ್ಪಾಟಲ್ಲಿ ನಾವೇನು ಇನಾಗ್ರೇಷನ್ ಮಾಡ್ತಾ ಇದ್ದೀವಿ, ಇದು ನಮ್ಮ ಕೊಡಗು ಜಿಲ್ಲೆಯಲ್ಲೇ ಮೊದಲ ಮೊಬೈಲ್ ಕ್ಯಾಂಟೀನ್ ಆಗಿದೆ. ಇನ್ನು ಉಳಿದದ್ದು ಕುಶಾಲನಗರದಲ್ಲಿ ಮತ್ತು ಹಾರಂಗಿಯಲ್ಲಿ ಇನಾಗ್ರೇಷನ್ ಆಗೋದಿದೆ. ಹಾಗೆ ಇಂದಿನ ಈ ಕಾರ್ಯಕ್ರಮಕ್ಕೆ ಈ ಮೊಬೈಲ್